ಸ್ನೇಹಿತರೆ, ಮೇ 23ನೇ ತಾರೀಕು ಗುರುವಾರ ವೈಶಾಖ ಪೌರ್ಣಮಿ ಇದೆ. ಈ ಒಂದು ವೈಶಾಖ ಪೌರ್ಣಮಿಯನ್ನು ನಾವು ಬುದ್ಧ ಪೌರ್ಣಮಿ ಹಾಗೂ ಅರಳಿ ಪೌರ್ಣಮಿ ಅಥವಾ ಅರಳಿ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ತುಂಬ ವಿಶೇಷವಾದ ಶಕ್ತಿಯುತವಾದಂಥ ಒಂದು ಹುಣ್ಣಿಮೆ ಅಂತ ನಾವು ಪುರಾಣಗಳ ಪ್ರಕಾರವಾಗಿ ತಿಳಿದುಕೊಳ್ತಾ ಬರ್ತೀವಿ. ಯಾಕಂದರೆ ಈ ವೈಶಾಖ ಪೌರ್ಣಮಿಯ ದಿನ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದರೆ ಆ ತಾಯಿ ನಮ್ಮ ಮನೆಯಲ್ಲಿ ಬಂದು ನೆಲೆಯೂರಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಾಳೆ ಅಂತಲೇ ಹೇಳಲಾಗತ್ತೆ. ವಿಶೇಷವಾಗಿ ವೈಶಾಖ ಪೌರ್ಣಮಿಯ ದಿನ ಸಮುದ್ರ ಸ್ನಾನವನ್ನು ಮಾಡುವುದರಿಂದ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ. ಹಾಗೆ ನಮಗೇನಾದರೂ ಪಿತೃದೋಷಗಳು, ಕರ್ಮಫಲಗಳಿದ್ದರೆ ಅದು ಕೂಡ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗತ್ತೆ. ಹಾಗೆ ವೈಶಾಖ ಪೌರ್ಣಮಿಯ ದಿನ ಅಂದರೆ ಈ ಒಂದು ಅರಳಿ ಮರ, ಅರಳಿ ಹುಣ್ಣಿಮೆ ಅಂತ ಕೂಡ ಕರೆಯೋದ್ರಿಂದ ಈ ಅರಳಿ ಮರದಲ್ಲಿ ಪ್ರತ್ಯೇಕವಾಗಿ ಒಂದು ಪೂಜಾ ವಿಧಿವಿಧಾನ, ಒಂದು ಚಿಕ್ಕದಾದಂಥ ದೀಪಾರಾಧನೆಯನ್ನು ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ನಮಗೆ ಅತೀ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಎಲ್ಲಿ ನಮಗೆ ವಿಷ್ಣುವಿನ ಅನುಗ್ರಹ ಸಿಗುತ್ತೋ ಅಲ್ಲಿ ನಮಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಸಿಗುತ್ತೆ. ಅಂದರೆ ನಮ್ಮ ಕಷ್ಟಗಳೆಲ್ಲ ದೂರವಾಗ್ತವೆ, ಎಲ್ಲದರಿಂದ ನಾವು ನೆಮ್ಮದಿಯನ್ನು ಕಂಡುಕೊಳ್ತೀವಿ. ಅಂದರೆ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಕೌಟುಂಬಿಕ ಸಮಸ್ಯೆಗಳಿದ್ರೆ ದೂರವಾಗುತ್ತೆ, ವ್ಯಾವಹಾರಿಕವಾಗಿ ಏನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ ಅದು ಕೂಡ ದೂರವಾಗುತ್ತೆ, ಶತ್ರುಗಳ ಬಾಧೆ ಇದ್ದರೆ ಅದು ಕೂಡ ದೂರವಾಗುತ್ತೆ. ಒಟ್ಟಾರೆಯಾಗಿ ಒಂದು ನೆಮ್ಮದಿಯುತವಾದಂತಹ ಜೀವನವನ್ನು ನೀವು ಅನುಭವಿಸ್ಬೇಕು, ಕಷ್ಟಗಳನ್ನೆಲ್ಲ ತೊಳೆದು ಹೋಗಿಸ್ಬೇಕು, ನಾವು ನೆಮ್ಮದಿಯಾಗಿರಬೇಕು ಅಂತಂದರೆ ಈ ದಿನ ಒಂದು ಚಿಕ್ಕ ಪೂಜೆಯನ್ನು ನೀವು ಅನುಸರಿಸಲೇಬೇಕಾಗತ್ತೆ. ಯಾಕಂದರೆ ಈ ದಿನಕ್ಕೆ ಅಂಥ ವಿಶೇಷವಾದಂಥ ಶಕ್ತಿ ಇದೆ. ಅದರಲ್ಲೂ ಗುರುವಾರ ಬಂದಿದೆ ಈ ವೈಶಾಖ ಹುಣ್ಣಿಮೆ. ಈ ದಿನ ಗುರುವಿನ ಅನುಗ್ರಹ ಮತ್ತು ಶನಿಯ ಅನುಗ್ರಹ ಸಿಗಬೇಕು ಅಂದ್ರೂ ಕೂಡ ಈ ಅರಳಿ ಮರಕ್ಕೆ ನಾವು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಅಂದರೆ ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರಕ್ಕೆ ಒಂದು ಚೆಂಬಿನಿಂದ ನೀರನ್ನು ತೆಗೆದುಕೊಂಡು ಹೋಗಿ ಆ ನೀರನ್ನು ಸುರಿದು ನಮಸ್ಕರಿಸಿ ಪ್ರದಕ್ಷಿಣೆ ಹಾಕೋದ್ರಿಂದ, ಒಂದು 11 ಅಥವಾ 12 ಪ್ರದಕ್ಷಿಣೆಯನ್ನು ನಾವು ಹಾಕೋದ್ರಿಂದ ನಮಗಿರುವಂತಹ ಗ್ರಹದೋಷಗಳು ನಿವಾರಣೆ ಆಗುತ್ತೆ, ಗುರುವಿನ ಅನುಗ್ರಹ, ಶನಿ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಒಂದು ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆ ನಿಂತಿರೋದ್ರಿಂದ ಈ ದಿನ ಅಂದರೆ ಸೂರ್ಯೋದಯಕ್ಕೂ ಮುನ್ನ ವೈಶಾಖ ಪೌರ್ಣಮಿಯ ದಿನ ಈ ಪ್ರತ್ಯೇಕ ದೀಪಾರಾಧನೆಯನ್ನು ಮಾಡಿ ನೋಡಿ. ಹೇಗೆ ಪ್ರತ್ಯೇಕ ದೀಪಾರಾಧನೆ ಮಾಡುವುದು, ಇದಕ್ಕೇನು ಬಹಳ ಖರ್ಚಾಗುತ್ತಾ ಅಂತ ಆಲೋಚನೆ ನೀವು ಬರ್ಬೋದು.
ಖಂಡಿತವಾಗಿಯೂ ಇಲ್ಲ. ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ದೀಪಾರಾಧನೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ದೀಪ, 3 ಬತ್ತಿಗಳು ಬೇಕಾಗತ್ತೆ, ಹಾಗೆ ತುಪ್ಪ ಬೇಕಾಗತ್ತೆ, ಹಾಗೆ ಒಂದು ವಿಳೆದೆಲೆ ಬೇಕಾಗತ್ತೆ, ಅದರ ಜೊತೆಗೆ ಒಂದು ಲೋಟ ಹಸುವಿನ ಹಾಲು ಬೇಕಾಗತ್ತೆ, ಹಾಗೆ ಒಂದು ತಂಬಿಗೆ ನೀರು ಬೇಕಾಗತ್ತೆ. ಇನ್ನು ಮುಖ್ಯವಾಗಿ ನೀವು ಬೇಕಾಗಿರುವಂಥದ್ದು ಹೂವು, ಸ್ವಲ್ಪ ಪುಷ್ಪಗಳನ್ನು ತೆಗೆದುಕೊಳ್ಳಿ, ಊದ್ಬತ್ತಿಯನ್ನು ತೆಗೆದುಕೊಳ್ಳಿ, ಕರ್ಪೂರವನ್ನು ತೆಗೆದುಕೊಳ್ಳಿ, ಇಷ್ಟೇ ಸಾಕು, ಬೇರೆ ಏನು ಜಾಸ್ತಿ ಬೇಕಾಗೋದಿಲ್ಲ. ನೀವೇನಾದರೂ ಅರಳಿ ಬುಡದ ಕೆಳಗಡೆ ಒಂದು ಸ್ವಲ್ಪ ಶುಭ್ರಗೊಳಿಸ್ಕೊತೀನಿ ಅಂತಂದರೆ ಅಲ್ಲೊಂದು ಚಿಕ್ಕದಾಗಿ ರಂಗೋಲಿ ಬಿಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಅಂದರೆ ರಂಗೋಲಿಯನ್ನು ಸ್ವಲ್ಪ ತೊಗೊಂಡು ಬಂದು ಒಂಚೂರು ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ರಂಗೋಲಿಯನ್ನು ಬಿಟ್ಟು ಅನಂತರವಾಗಿ ಈ ದೀಪಾರಾಧನೆಯನ್ನು ಮಾಡಿ. ಅರಳಿ ಮರದ ಕೆಳಗಡೆ ಈ ವೈಶಾಖ ಪೌರ್ಣಮಿಯ ದಿನ ಈ ದೀಪಾರಾಧನೆ ಮಾಡೋದ್ರಿಂದ ಎಲ್ಲವೂ ಕೂಡ ಶುಭವೇ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ದಿಗ್ವಿಜಯ ಸಾಧಿಸ್ತೀರ. ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಿಮಗೆ ಸಿಗುತ್ತೆ. ತ್ರಿಮೂರ್ತಿಗಳ ಅನುಗ್ರಹ ನಿಮಗೆ ಸಿಗುತ್ತೆ. ಹಾಗಿದ್ರೆ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೂರ್ಯೋದಯಕ್ಕೂ ಮುನ್ನ ನೀವು ಎದ್ದು ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಮನೆಯನ್ನು ಶುಭ್ರಗೊಳಿಸ್ಕೊಂಡ ನಂತರ ನೀವು ವರಾಂಡವನ್ನು ಅಂದರೆ ಮನೆಯ ಮುಂಭಾಗವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಂಗೋಲಿಯನ್ನು ಬಿಟ್ಟು ಅನಂತರವಾಗಿ ಸೂರ್ಯೋದಯಕ್ಕೆ ಮುನ್ನವೇ ನೀವು ಮನೆಯಲ್ಲಿ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ದೀಪಾರಾಧನೆಯನ್ನು ಮಾಡಿ ಅಲ್ಲಿ ಪೂಜೆ ಮುಗಿಸಿದ ನಂತರ ನೀವು ಅರಳಿ ಮರ, ಎಲ್ಲಿ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಒಂದು ಅರಳಿ ಮರ ಇತ್ತು ಅಂದರೆ ಅಲ್ಲಿ ಹೋಗ್ಬಿಟ್ಟು ನಾನು ತಿಳಿಸ್ಕೊಟ್ಟಂಗೆ ಅರಳಿ ಮರದ ಬುಡವನ್ನು ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಅಲ್ಲಿ ನೀರನ್ನು ಹಾಕಿ ರಂಗೋಲಿಯನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ಅನಂತರವಾಗಿ ವಿಳೆದೆಲೆಯನ್ನಿಟ್ಟು ಆ ವಿಳೆದೆಲೆ ಮೇಲೂ ಕೂಡ ಸ್ವಲ್ಪ ಅರಿಶಿಣ ಕುಂಕುಮವನ್ನಿಟ್ಟು ಅನಂತರವಾಗಿ ದೀಪವನ್ನು ಇಟ್ಟು 3 ಬತ್ತಿಗಳು, ಒಂದು ಮಧ್ಯದಲ್ಲಿ ಬತ್ತಿ ಇರಬೇಕು, ಒಂದು ಆ ಕಡೆ ಈ ಕಡೆ ಇರಬೇಕು, 3 ಬತ್ತಿಗಳು ತ್ರಿಮೂರ್ತಿಗಳ ಸಂಕೇತವಾಗಿ ಈ ಬತ್ತಿಗಳನ್ನು ತುಪ್ಪವನ್ನು ಹಾಕಿದ ನಂತರ 3 ಬತ್ತಿಗಳನ್ನು ಇಡಿ, ಆ ದೀಪಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಡಿ. ಅನಂತರವಾಗಿ ಪುಷ್ಪಗಳಿಂದ ದೀಪವನ್ನು ಅಲಂಕರಿಸಿ ಆ ದೀಪವನ್ನು ಬೆಳಗಿಸಿ ಒಂದು ಊದ್ಬತ್ತಿ ಮತ್ತು ಕರ್ಪೂರದವನ್ನು ಬೆಳಗಿಸಿ ಹಾಗೆ ಹಾಲನ್ನು, ಸ್ವಲ್ಪ ಹಾಲನ್ನು ನೀವು ಆ ಒಂದು ಅರಳಿ ಮರದ ಬುಡಕ್ಕೆ ಹಾಕಿ ಸ್ವಲ್ಪ ಹಾಲನ್ನು ನೈವೇದ್ಯವಾಗಿಟ್ಟು ಮನೆಯಿಂದ ತೆಗೆದುಕೊಂಡಂತ ಹೋದಂಥ ಒಂದು ಚೆಂಬು ನೀರನ್ನು ಕೂಡ ನೀವು ಅರಳಿ ಮರದ ಬುಡಕ್ಕೆ ಸುರಿದು ಅನಂತರವಾಗಿ ನೀವು ಪ್ರದಕ್ಷಿಣೆಯನ್ನು ಹಾಕಿ 5 ಪ್ರದಕ್ಷಿಣೆ, 11 ಪ್ರದಕ್ಷಿಣೆ ಅಥವಾ 48 ಪ್ರದಕ್ಷಿಣೆ ಹಾಕ್ತೀನಿ ಅಂದರೂ ಕೂಡ ನೀವು ಅಷ್ಟನ್ನು ಕೂಡ ಹಾಕ್ಬೋದು. ಅಥವಾ 12 ಪ್ರದಕ್ಷಿಣೆ ಹಾಕ್ತೀನಿ ಸಾಕು ಅನ್ಸಿದ್ರೆ ನೀವು ಅಷ್ಟನ್ನು ಕೂಡ ಹಾಕಿ ಆ ದೀಪಾರಾಧನೆಯನ್ನು ಮಾಡಿ ಭಕ್ತಿ ಭಾವದಿಂದ ನಂಬಿಸಿ ನಮ್ಮ ಕಷ್ಟಗಳು ದೂರ ಆಗಬೇಕು, ನಿಮ್ಮ ಅನುಗ್ರಹ ನಮಗೆ ಬೇಕು, ನಮ್ಮ ಕುಟುಂಬ ನೆಮ್ಮದಿಯಾಗಿರಬೇಕು, ನಮ್ಮ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ಯಾರ ಕೆಟ್ಟ ದೃಷ್ಟಿ ಕೂಡ ನಮ್ಮ ಕುಟುಂಬದ ಮೇಲೆ ಬೀಳಬಾರ್ದು, ನಮ್ಮ ಕುಟುಂಬ ಸುಖ ಶಾಂತಿ ನೆಮ್ಮದಿ ಸೌಖ್ಯವಾಗಿರಬೇಕು, ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ನೀವು ಬೇಡ್ಕೊಂಡು ಪ್ರದಕ್ಷಿಣೆ ಹಾಕಿ ಬನ್ನಿ. ಅದ್ಭುತವಾದಂಥ ಬದಲಾವಣೆ ನೋಡ್ತೀರಾ. ನೀವು ಊಹೆ ಮಾಡದಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ. ಮುಖ್ಯವಾಗಿ ಹಣಕಾಸಿನ ಅಭಿವೃದ್ಧಿ. ಯಾಕಂದರೆ ಸೂರ್ಯೋದಯದ ನಂತರ ಲಕ್ಷ್ಮೀದೇವಿಯಲ್ಲಿ ನೆಲೆ ನಿಲ್ಲೋದ್ರಿಂದ ಆ ತಾಯಿ ಕೂಡ ಪ್ರಸನ್ನಳಾಗ್ತಾಳೆ. ವಿಷ್ಣು, ಲಕ್ಷ್ಮಿ, ಬ್ರಹ್ಮ, ವಿಷ್ಣು, ಮಹೇಶ್ವರರು ಮೂರೂ ಜನ ಅವರ ಅನುಗ್ರಹ ಕೂಡ ನಿಮಗೆ ಸಿಗೋದ್ರಿಂದ ಎಲ್ಲದರಲ್ಲೂ ಕೂಡ ನೀವು ಏಳಿಗೆಯನ್ನು ನೋಡ್ತೀರಾ. ದಿನದಿಂದ ದಿನಕ್ಕೆ ಜೀವನದಲ್ಲಿ ಎಲ್ಲ ರೀತಿಯ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ತೀರಾ. ನಿಮ್ಮ ಶತ್ರುಗಳೇನಿರ್ತಾರೆ, ಶತ್ರು ಬಾಧೆಯಿಂದ ಕೂಡ ನೀವು ನಿವಾರಣೆ ಹೊಂದುತ್ತಾ ಹೋಗ್ತೀರಾ. ಖಂಡಿತವಾಗಿ ಸ್ನೇಹಿತರೆ, ಅದ್ಭುತವಾಗಿ ಈ ದಿನ ಅಂತ ಶಕ್ತಿಯುತವಾದಂತಹ ದಿನ. ವೈಶಾಖ ಪೌರ್ಣಮಿಗೆ ನಮಗೆ ದಾನ ಧರ್ಮ ಮಾಡೋದು ಕೂಡ ತುಂಬ ವಿಶೇಷವಾದಂತಹ ಒಂದು ಶಕ್ತಿಯನ್ನು ನಮಗೆ ತಂದುಕೊಡುತ್ತೆ. ಈ ದಿನ ಸಾಧ್ಯವಾದರೆ ಯಾರಾದರೂ ಬಡಬಗ್ರು ಸಿಕ್ಕರೆ ಅವರಿಗೆ ಆಹಾರ ವಸ್ತ್ರ ದಾನವನ್ನು ಮಾಡೋದು. ಆಹಾರವನ್ನು ದಾನ ಮಾಡಿ ಅಥವಾ ವಸ್ತ್ರವನ್ನು ದಾನ ಮಾಡಿ, ನಿಮ್ಮ ಅನುಕೂಲತೆಗೆ ತಕ್ಕಾಗಿ ಮಾಡಿ. ಒಂದು 3 ಜನಕ್ಕೋ ಅಥವಾ ಒಂದು 5 ಜನಕ್ಕೋ ನಿಮ್ಮ ಶಕ್ತಿ ಎಷ್ಟು ಅನುಗುಣವಾಗಿ ನಿಮ್ಮಲ್ಲಿ ಏನಾಗುತ್ತೆ, ಏನಾದರೂ ಆಹಾರವನ್ನು ಕೊಡೋದ್ರ ಮುಖಾಂತರ, ದಾನ ಮಾಡೋದ್ರ ಮುಖಾಂತರ ಮಾಡಿ. ಖಂಡಿತವಾಗಿ ಸ್ನೇಹಿತರೆ, ಎಲ್ಲವೂ ಕೂಡ ನೀವು ಜೀವನದಲ್ಲಿ ಏಳಿಗೆಯನ್ನು ನೋಡ್ತೀರಾ. ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಆಶ್ಚರ್ಯ ಪಡ್ತಾ ಹೋಗ್ತೀರಾ. ಯಾಕಂದರೆ ಅಂತಹ ಒಂದು ಅದ್ಭುತವಾದ ಬದಲಾವಣೆ ನೋಡ್ತೀವಿ. ಹಾಗೆ ಈ ದಿನ ಹಸುವಿಗೆ ಆಹಾರವನ್ನು ನೀಡುವಂಥದ್ದು, ಹಾಗೆ ಶ್ವಾನ ನಾಯಿಗಳಿಗೂ ಕೂಡ ಆಹಾರವನ್ನು ನೀಡುವಂಥದ್ದು, ರೊಟ್ಟಿನೋ ಬ್ರೆಡ್ಡು ಏನಾದರೂ ಒಂದು ಆಹಾರವನ್ನು ನೀಡೋದ್ರಿಂದನೂ ಕೂಡ ನಿಮಗಿರುವಂಥ ಜನ್ಮ ದಾರಿದ್ರ್ಯ, ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ. ಎಲ್ಲದರಲ್ಲೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನವನ್ನು ಸಂಪೂರ್ಣವಾಗಿ ನೀವು ಬಳಸ್ಕೊಳ್ಳಿ. ಈ ದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯಲ್ಲಿ ಪೂಜಾದಿ ಕಾರ್ಯಗಳನ್ನು ಮುಗಿಸಿದ ನಂತರ ಮರೆಯದೆ ಅರಳಿ ಮರದ ಬುಡಕ್ಕೆ ಹೋಗಿ ಈ ಪ್ರತ್ಯೇಕವಾದಂಥ ದೀಪಾರಾಧನೆ ಮಾಡಿ ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಪಡೆದುಕೊಳ್ಳಿ. ಖಂಡಿತವಾಗಿಯೂ ಭೋಗ ಭಾಗ್ಯಗಳನ್ನು ಅನುಭವಿಸ್ತೀರಾ, ಕೋಟ್ಯಾಧಿಪತಿ ಆಗ್ತೀರಾ, ಧನಯೋಗ ರಾಜಯೋಗ ನಿಮಗೆ ಬಂದು ತಲುಪುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.